ಎಲ್ಲ ಬರೀ ಪ್ಲಾಸ್ಟಿಕ್ ಪೇಪರ್ ಹಾಕ್ತಾರಲ್ಲ, ಕಾಯಿಲೆಗಳು ಬರ್ತವೆ. ಇವಾಗಲೂ ಕೆಲವರು ಯೂಸ್ ಮಾಡ್ತಾವ್ರೆ.
ತಪ್ಪಲ್ವಾ ಸರ್ ಅದು?
ತಪ್ಪವರು ಮಾಡೋದು ತಪ್ಪು. ಇವಾಗ ಬಟ್ಟೆ, ಪಂಚೆ ಬಟ್ಟೆ ಎಲ್ಲ ಹಾಕಿ ಅದ್ರ ಮೇಲೆ Idli ಹೋಯ್ತು ಕ್ಲೀನಾಗಿ ಮಾಡೋರು, ಅಜ್ಜಿ ಕಡೆ ಊರ ಕಡೆ ಎಲ್ಲ ಮಾಡೋರಲ್ವಾ.
ಹಾ, ಹೌದೌದು.
ಇವಾಗ ಏನು ಮಾಡ್ತಾರೆ, ಪ್ಲಾಸ್ಟಿಕ್ ಪೇಪರ್ ಹಾಕ್ಬಿಡೋದು, ಹಾಕ್ಬಿಟ್ಟು ಸಾಯ್ಲಿ ನನ್ನ ಮಕ್ಕಳು ಅಂತ ಬಿಟ್ಬಿಡೋದು.
ಎಲ್ಲ ಪೇಪರ್
ಜನಗಳು ಗೊತ್ತಿಲ್ದಲೆ ತಿನ್ಬಿಡ್ತಾರೆ.
ಯಾಮಾರ್ಸೋದು ಯಾಮಾರ್ಸೋದು ಪ್ರತಿಯೊಂದರಲ್ಲೂ ಕಳಪೆ ಮಾಡಿ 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 ಜನನ ಸಾಯಿಸ್ತವ್ರೆ. ಅಷ್ಟೇ ಎಲ್ಲ ಆಗಿರೋದು. ಗೌರ್ಮೆಂಟು ಇದ್ರ ಬಗ್ಗೆ ಯಾರು ತನಿಖೆ ತಗೊಳ್ಳಲ್ಲ, ಗೊತ್ತಾಯ್ತಾ? ಯಾರು ಫಾಲೋ ಮಾಡೋಕ್ಕೆ ಹೋಗಲ್ಲ, ಸುಮ್ಮನೆ ನಾಮಕಾವಸ್ಥೆ ಮಾತ್ರ ಅಷ್ಟೆ.
ಸರ್ ತಪ್ಪಲ್ವಾ ಸರ್ ಆತರ ಮಾಡೋದು?
ಮಾಡ್ತಾ ಇರೋದು ತಪ್ಪು ಅಂತ ಎಲ್ಲರಿಗೂ ಗೊತ್ತಲ್ಲ ನೋಡಿ, ಇದು ಎಲ್ಲರಿಗೂ ಗೊತ್ತು.
ಎಲ್ಲಾರ್ಗೂ ಗೊತ್ತು, ಆದ್ರೂನು ಮಾಡ್ತಾವ್ರಲ್ಲ.
ಮಾಡ್ತಾ ಇದ್ದಾರೆ, ಏನು ಮಾಡ್ತೀರಾ?
ಫುಡ್ ಡಿಪಾರ್ಟ್ಮೆಂಟ್ ಅವ್ರು ಚೆಕ್ ಮಾಡಿದ್ರೆ ಯಾರು ಮಾಡಲ್ಲ. ಅವರು ದುಡ್ಡು ಇಸ್ಕೊಂಡು ಹೋಯ್ತಾರೆ, ಬಿಡ್ತಾರೆ, ಬರ್ಲೇ ಬರ್ತಾರೆ, ಹೋಗು ಅಂತಾರೆ. ಏನ್ ಮಾಡ್ತಾರೆ? ಏನು ಇಲ್ಲ ಬಿಡ್ರಿ. ಅಯ್ಯ, ಮಾಡೋ ಕೆಲಸ ಇಲ್ಲ.
ಏ ಸಿದ್ದಣ್ಣ, ಟೀ ಕುಡ್ತೀಯಾ? ಟೀ ಕುಡ್ತೀಯಾ ಹೋಯ್ತೀಯಾ?
ಅವೆಲ್ಲ ನಾವ್ ಹೇಳಿದ್ರು ಅದನ್ನೇ, ಹೇಳ್ದೇ ಇದ್ರು ಒಂದೇ. ನಾವು ಸರ್ವಿಸ್
ನೋಡಿ ಈಗ ಎಲ್ಲ ಸೀನಿಯರ್ ಬರ್ತಾರೆ, ಇಲ್ಲೆಲ್ಲ ಕೂತಿರ್ತಾರೆ, ಅರ್ಧ ಟೀಗೋಸ್ಕರ ಬರ್ತಾರೆ.
ಇವಾಗ ಏನು ಗೊತ್ತಾ, ಜನಗಳನ್ನ ಜನಗಳನ್ನ ಏನು ಮಾಡಿದ್ದಾರೆ ಅಂದರೆ ಚೂತಿಗಳು ಮಾಡ್ಕೊಂಬಿಟ್ಟವ್ರೆ. ಜನಗಳಂತಂದರೆ ನಾವೆಲ್ಲ ನಾವೆಲ್ಲ ಬರೀ ಅವ್ರು ಹೇಳ್ದಂಗೆ ಕೇಳಬೇಕು. ಓಟ್ಗೋಸ್ಕರವಾಗಿ ಅವ್ರು ಏನು ಬೇಕಾದ್ರೂ ಮಾಡ್ತಾರೆ. ಓಟ್ ಓಟ್ ಬರೋ ಟೈಮ್ನಲ್ಲಿ ಎಲ್ಲರಿಗೂ ದುಡ್ಡುಗಳು ಕೊಟ್ಬಿಟ್ಟು ಅಡ್ಜಸ್ಟ್ ಮಾಡಿಬಿಟ್ಟು ಓಟ್ ಹಾಕ್ಸ್ಕೊಂಡ್ಬಿಡ್ತಾರೆ. ಕೊನೆಗೆ ಮಾಡಿದ್ರೆ ಮಾಡ್ತಾರೆ, ಬಿಟ್ಟರೆ ಬಿಡ್ತಾರೆ. ಕೇಳಕ್ಕೆ ಹೋದ್ರೆ ಅಯ್ಯೋ ಮಾಡೋಣ ಹೋಗ್ರಿ.
ಸರ್ ಇವಾಗ Idli Idli ಒಂದ್ಬಿಟ್ಟು ಹಣ್ಣುಗಳಿಗೂ ಕೂಡ ಕಲರ್ ಹಾಕ್ತಿದ್ದಾರೆ ಅಲ್ವಾ?
ಅದು ನನಗೆ ಗೊತ್ತಿಲ್ಲಪ್ಪ. ಕಲ್ಲಂಗಡಿ ಏನಾಗ ಹಾಕ್ತಾರಂತೆ ಹಾಕ್ತಾರಂತೆ ಅದು ನನಗೆ ಗೊತ್ತಿಲ್ಲ.
ಕಲ್ಲಂಗಡಿ ಹಣ್ಣಿಗೂ ಕೂಡ ಆ
ಬಟ್ ಕಲ್ಲಂಗಡಿನಲ್ಲಿ ಅವರು ಹೆಂಗೆ ಹಾಕ್ತಾರೆ?
ಅದು ಇಂಜೆಕ್ಟ್ ಮಾಡ್ತಾರೆ,
ಪೌಡ್ರ್ ಮೇಲ್ ಮೇಲ್ ಪೌಡ್ರ್ ಹಾಕಿದ್ರೆ ಅದೇ ಕಲರ್.
ಹೌದಾ, ಇಂಜೆಕ್ಷನ್ ಮಾಡ್ತಾರಾ?
ಇಂಜೆಕ್ಟ್ ಮಾಡ್ತಾರೆ, ಕಲರ್
ಅದ್ರ ಬಗ್ಗೆ ಗೊತ್ತಿಲ್ಲ ಕಣವ ನನಗೆ, ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ಇನ್ನು ಬಟಾಣಿ ಕಾಳಿದೆಯಲ್ಲ, ಅದಕ್ಕೆ ಏನು ಮಾಡ್ತಾರೆ, ಕಲ್ಲರ್ ಹಾಕ್ತಾರೆ, ಹಾಕ್ಬಿಟ್ಟು ಕಲ್ಸ್ಬಿಡ್ತಾರೆ.
ಹಾ ಬಟಾಣಿ ಬಟಾಣಿ
ಅದೇ ಕಲ್ಲರ್ ಬರಲಿ ಅಂತ ಒರಿಜಿನಲ್ ಬಟಾಣಿ ಹಿಡಿದ್ಬಿಟ್ಟು ಹಾಕಲ್ಲ, ಅದಕ್ಕೆ ಕಲ್ಲರ್ ಮಾಡ್ತಾರೆ ಬಟಾಣಿಗೆ.
ಇಲ್ಲ, ಪೌಡ್ರು ಮೇಲ್ ಹಾಕ್ಬಿಟ್ರೆ ಅದೇ ಕಲರ್.
ಇಲ್ಲ ಪೌಡ್ರ್ ಹಾಕ್ಬಿಟ್ಟು ಅದೇ ಕಲ್ಲರ್ ಮಾಡ್ತಾರೆ ಅಷ್ಟೇ, ಇನ್ನೇನಿಲ್ಲ.
ಆ ತರ ಮಾಡ್ತಾವ್ರೆ.
ಈ ಜನಗಳನ್ನೆಲ್ಲ ಏನು ಮಾಡ್ಕೊಂಬಿಟ್ಟವ್ರೆ ಅಂತಂದರೆ, ಅಯ್ಯೋ ಏನು ಕೊಟ್ಟರು ತಿಂತಾರೆ ಅವರು.
ಎಷ್ಟಪ್ಪ ಆಪಲ್ಗೂ ಅಷ್ಟೇನೆ, ಕಲರ್
ಹ್ಞೂ, ಆಪಲ್ಗೂ
ಹಾ ಆಪಲ್ಲು
ಹಾಕಿದ್ರೆ ನಿನ್ಗೆ ಅದು ಕಲರ್ ಬಂದ್ಬಿಡುತ್ತೆ.
ಹಿಡೀರಿ, ಅವ್ರಿಗೂ ಇವು ಮಾತಾಡ್ತಾರೆ ಅವರು.
ಸರ್ ಸರ್
ಹೂನವ ಎಲ್ಲಾ ಕೆಮಿಕಲ್ ಹಾಕೇನೆ ಇವಾಗ ಎಲ್ಲ ಮಾಡ್ತಾ ಇರೋದು. ಇಡ್ಲಿಗೂ ಮಾಡ್ತಾವ್ರೆ, ಕಲ್ಲಂಗಡಿ ಹಣ್ಗೂ ಮಾಡ್ತಾವ್ರೆ, ಆಪಲ್ ಆಪಲ್ ಕಲರ್ ಬರೋಕ್ಕೂ ಮಾಡ್ತಾವ್ರೆ. ಎಲ್ಲ ಎಲ್ಲ ಕೆಮಿಕಲ್ ಹಾಕ್ತಾವ್ರೆ.
ಗ್ರೇಪ್ಸಿಗೂ ಕೆಮಿಕಲ್ ಹಾಕ್ತಾರೆ ಸರ್. ನಾವ್ ಏನ್ ತಿನ್ಬೇಕು ಅಂತ ಹಾಗಾದ್ರೆ
ಏನು ಮಾಡೋಕ್ಕಾಗಲ್ಲ. ಮಾಮೂಲಿ ಏನು ತಿಂತಾ ಇದ್ದಾರೋ ಜನ ಎಲ್ಲ ಅದೇ ತಿಂತಾ ಇದ್ದಾರೆ, ಅದೇ ಮಾಡ್ತಾ ಇದ್ದಾರೆ. ನೋಡಿ ಬರ್ತೀವಿ, ಎಲ್ಲ ಸೀನಿಯರ್ಗಳು ನೋಡಿ ಇಲ್ಲೆಲ್ಲ ಸೇರಿರೋ ಸೀನಿಯರು ಒಂದು ಅರ್ಧ ಕಾಫಿ ಕುಡಿತಾರೆ, ಟೈಮ್ ಪಾಸ್ ಮಾಡ್ತಾರೆ, ಹೋಗ್ತಾರೆ.
ಅವ್ವ ನೀವು ಪಾಪ ಕಷ್ಟ
ಇವಾಗ?
ಹ್ಞೂ ನೀವು ಏನೋ ಮಾಡ್ತೀರಾ, ನಾಲ್ಕು ಜನ ತಿಳುವಳಿಕೆ ಹೇಳ್ಬೇಕು, ನೀವು ಮಾಡೋ ಕರ್ತವ್ಯ ನೀವು ಮಾಡ್ತಾ ಇದ್ದೀರಾ.
ಬಿದ್ದು ನೀವು ಎಲ್ಲ ಯಾವುದು ಊಟ ಮಾಡ್ತಾರೆ
ಅಂದರೆ ಈ ಕೆಮಿಕಲ್ ಆಗ್ತಿಲ್ಲ, ಯಾವುದು ಇದು ಮಾಡ್ತಾ ಇಲ್ಲ. ಇಲ್ಲಿ ಜಾಂಗೀರ್ ಮಾಡ್ತಾರೆ, ಅದಕ್ಕೆ ಕೇಸರಿ ಹಾಕ್ತಾರೆ, ಅದು ಕೆಮಿಕಲ್ ಅಲ್ವಾ?
ಅದೇ ಕಲರ್ ಆಲ್ರೆಡಿ ಸರ್ಕಾರ ಬ್ಯಾನ್ ಮಾಡಿದೆ ಅಲ್ವಾ?
ಮಾಡಿದೆ, ಆದರೂ ಮಾಡ್ತಾವ್ರೆ, ಮಾಡ್ತಾ ಇದ್ದಾರೆ.
ಆದ್ರೂ ಮಾಡ್ತಾ ಇದ್ದಾರೆ.
ಸರ್ಕಾರ ಮಾಡೋದು ಮಾಡ್ತಾವ್ರೆ, ಇವ್ರು ಮಾಡೋದು ಮಾಡ್ತಾವ್ರೆ. ಅದನ್ನ ಕರೆಕ್ಟಾಗಿ ಯಾವುದೂ ಒಂದು ಪ್ರೊಸೀಜರ್ ಮಾಡ್ತಾ ಇಲ್ಲ.
ಜನ ಜನಗಳಿಗೆ ತಿಳುವಳಿಕೆ ಇಲ್ವಲ್ಲ ಸರ್?
ಇನ್ನೂ ತಿಳುವಳಿಕೆ ಸಾಲದು. ಈಗ ನಿಮ್ಮಂಥವ್ರು ಬಂದು ಸ್ವಲ್ಪ ಎಚ್ಚರಿಕೆ ಕೊಡ್ಬೇಕು ಅಲ್ವಾ?
ಸರ್ ನಿಮ್ ಫೇವ್ರೆಟ್ ಫುಡ್ ಯಾವ್ದು ನಿಮ್ ಫೇವ್ರೆಟ್ ಫುಡ್ ಯಾವ್ದು ತಿಂಡಿ?
ಹಾಂ, ತಿಂಡಿ ನಾವು Idli ದೋಸೆ ಎಲ್ಲ, Idli Idli ದೋಸೆ ಮನೆಯಲ್ಲಿ ಮಾಡ್ತಾರೆ.
ಇಡ್ಲಿನೇ ನಿಮ್ ಫೇವ್ರೆಟ್? ಇಡ್ಲಿನೇ. ಈಗ ನಿಮಗೆ ಮನೇಲಿ ಮಾಡ್ಕೊಂತೀರಾ
ರಿಟೈರ್ಡು, ನಮಗೂ ಶುಗರ್ ಇರುತ್ತೆ, Idli ತಿನ್ನಲ್ಲ, ರವೆ ದೋಸೆ ಅದು ಇದು ಏನೋ ಮಾಡ್ತಾರೆ.
ಸರ್? ನೀವು ಹೋಟೆಲಲ್ಲಿ ಬಂದು ತಿಂಡಿ ಎಲ್ಲ ತಿನ್ನಲ್ವಾ?
ಇಲ್ಲಿ ತಿಂತಿ ಯಾವ ರೆಗ್ಯುಲರಾಗಿ ತಿನ್ನಲ್ಲ, ಯಾವಾಗಲೂ ಒಂದೊಂದು ಸಾರಿ ಅಕೇಶನ್.
ಹೋಟೆಲಲ್ಲಿ ಬಂದು ತಿಂಡಿ ತಿನ್ನೋದೆಲ್ಲ ನಿಮಗೆ ಒಂದ್ಸಲ ಆ ವಿಷಯ ಕೇಳಿ ಏನ್ ಅನ್ನಿಸ್ತು ಸರ್, ಇಡ್ಲಿಯಿಂದ ಕ್ಯಾನ್ಸರ್ ಬರುತ್ತೆ?
ಅದು ಒಳ್ಳೆ, ಅದು ಈ ಥರ ನೀವೆಲ್ಲ ಮಾಡ್ತಾ ಇರೋದು ಭಾಳ ಒಳ್ಳೇದು ಅನ್ನಿಸ್ತು. ಆದರೆ ಅದನ್ನ ಪ್ರೊಸೀಜರ್ ತಗೋಬೇಕಲ್ವಾ? ಜನ ಏನು ಮಾಡ್ತಾರೆ, ಹೋಗ್ತಾರೆ, ಆ ಟೈಮ್ಗೆ ಏನು ಬೇಕೋ ತಿಂದ್ಬಿಡ್ತಾರೆ. ಒಂದು Idli ವಡೆ ತಿನ್ಕೊಂಡು ಹೋಗ್ತಾರೆ.
ಜನಗಳಿಗೂ ಜಾಗೃತಿ ಬೇಕಲ್ವಾ?
ಜಾ ಜಾಸ್ತಿ ಇಡ್ಲಿನೇ ಹಾಂ
ಜನಗಳಿಗೂ ಜಾಗೃತಿ ಬೇಕಲ್ವಾ?
ಬೇಕಲ್ವಾ? ನೀವು ಈ ಥರ ಜಾಗೃತಿ ಮೂಡಿಸೋದ್ರಿಂದನೇ ಸ್ವಲ್ಪ ಎಚ್ಚೆತ್ಕೋಬೇಕು ಜನ.
ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್ ಜನಗಳಿಗೆ?
ಜನಕ್ಕೆ ಏನು ಹೇಳ್ತೀರಾ, ನಿಮ್ಮಂಥವ್ರಿಂದ ಅವರು ಸ್ವಲ್ಪ ಎಚ್ಚೆತ್ಕೋಬೇಕು.
ಇವಾಗ ಒಬ್ರು ಮಾಡೋ ತಪ್ಪಿಂದ ಎಲ್ರಿಗೂ ದೂರ್ಸೋದು ತಪ್ಪಾಗುತ್ತಲ್ವಾ ಸರ್?
ಖಂಡಿತ ಖಂಡಿತ ಖಂಡಿತ. ಯಾರೋ ಮಾಡೋ ತಪ್ಪು ಎಲ್ರಿಗೂ ಎಫೆಕ್ಟ್ ಆಗುತ್ತೆ.
ಈಗ ರೋಡ್ ಸೈಡ್ ಅಲ್ಲಿ ಹೆಚ್ಚಾಗಿ ಪ್ಲಾಸ್ಟಿಕ್ ಅನ್ನ ಬಳಕೆ ಮಾಡ್ತಾರೆ.
ಮಾಡ್ತಾ ಇದ್ದಾರೆ, ಮಾಡ ಖಂಡಿತ ಮಾಡ್ತಾರೆ. ಮೊದಲೆಲ್ಲ ಬಟ್ಟೆ ಹಾಕ್ತಾ ಇದ್ರು, ಅವಾಗ ಎಲ್ಲ ನೀಟಾಗೇ ಇತ್ತು, ಎಲ್ಲ ಕ್ಲೀನಾಗೂ ಇತ್ತು. ಇವಾಗ ಯಾವ ಪೇಪರ್ಗಳು ಬಂದ್ಬಿಡ್ತೋ ಅದರಿಂದ ಎಲ್ಲ.